ಬೊಕ ಉರ್ದು ಪಾಡ್ನ ತೆಲುಗು ಉಬ್ಬು ಜಾತ ಮೆತ್ತೆದಂತ ಕಮ್ಮಿ ಆಪುಂಡತ ಐಕ್ ಐನ್ ಪಾಡ್ನಂಡ ಶೋಕು ಬರ್.
ಅಂದೆ. ಹ್ಮ್ ನಾಳೆ ಇಲ್ಲ ಕಾಂಡೆ ತುಕತ.
ನಿಜವಾದ ಹಾಂ ಎಲ್ಲ ನಿಜವಾದ ಬಂದ ಕಲ ತೀಪುನ ಅಂಚೆನೆ ದಿಕ್ಕಿತೆ ದೀಪುನ ಇತ್ತೆ ದಿಕ್ಕಿತೆ ದಿಕ್ಕೆಲ್ಲ.
ಅದೇ.
ಮೆತ್ತೆದ ದೋಸೆ ಅನ್ಪುಗ ಮೆತ್ತೆದ ದೋಸೆ ಅನ್ಪುಗ ಅಂದು ಎಲ್ಲ ಕಾಂಡೆಗ್ ಚಾಗ್ ಮಾತ ತಿಂಡಿ ಅವಡತ ಐಕ್ ಮೆತ್ತೆದ ದೋಸೆ ಅನ್ಪುಗ ಅಂದು ಮೆತ್ತೆ.
ಹ್ಮ್ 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 ಅಂದೆ. ಇವತ್ತು ಅವರು ಮೆತ್ತೆ ದೋಸೆ ಮಾಡ್ತಾ ಇದ್ದಾರೆ ನಾಳೆ ಬೆಳಿಗ್ಗೆಗೆ.
ಹಾಂ ಮೆತ್ತೆ ಪಾಡ್ನೆಂಡ ತೋಜಾಗ ಮೆತ್ತೆ ಏತ್ ಬಂದ ಇತ್ತೊಂಜಿ ಐನ್ ಪಾರಿ ಪಾಡ್ಬೇನೆ.
ಹ್ಮ್ ಅವರು ಐದು ಪಾವು ಬೆಳ್ತಿಗೆ ಅಕ್ಕಿ ತಕೊಂಡಿದ್ದಾರೆ. ಬೇತೆ ಅರಿ ಆಪುಂಡೆ.
ಬೇತರಿ ಅವು ಒಂದು ಉರ್ಪೆಲ್ ಹಾಕುದು ಎಡ್ಡೆ ಆಪುಜಿ, ಗಟ್ಟಿ ಆಪುಂಡು.
ಗಟ್ಟಿ ಆಪುಂಡತೆ.
ಹಾಂ ಗಟ್ಟಿ ಆಪುಂಡು.
ಹ್ಮ್ ಬೆಳ್ತಿಗೆ ಅಕ್ಕಿ ಐದು ಪಾವು ತಕೊಳ್ತಾ ಇದ್ದಾರೆ. ಮೆಂತೆ ದೋಸೆ. ಇಡ್ಲಿ ಆಪುಂಡೆ ನೆಟ್.
ಹಾಂ ಇಡ್ಲಿ ಅನ್ಪರ ಆಪುಂಡು.
ಇಡ್ಲಿ ಆಪುಂಡತೆ.
ಇಡ್ಲಿ ದೋಸೆ ಅಪ್ಪ ಬೊಕ್ಕ ಬಟ್ಟಲ್ಡು ಮೈತು ತೊಂದರೆ ದರಟು ಅಟ್ಟಿಡು ಬಾರೆ ದೇರೆ ಪಾಡ್ದು ಮೈಪತ ಓಲ ಆ ಅಂಚ ಮಾತ ಮಲ್ಪರ ಆಪುಂಡು.
ಹ್ಮ್ ಹ್ಮ್ ಉರ್ದು ಬೊಡ್ಚಂದಿನಕಲು ಇಂಚ.
ಅನ್ ಹಾಂ ಉರ್ದು ಹಾಂ ಉರ್ದು ತಿಂದ ಆಪುಜಿ ಆತ ಒರಿ ವಾಯಿ ಆತ ಐಕ್ ಆಪುಂಡು ನೆಟ್ ಈತ್ ಪಂಡ ಒಂಜಿ
ಹ್ಮ್ ಹ್ಮ್
ಸಾಧಾರಣ ಐನ್ ಪಾವುಗೆ ಈತ್ ಮೆತ್ತೆ ಬೋಡು.
ಅಷ್ಟು.
ಹ್ಞೂ ಈತ್ ಮೆತ್ತೆ ಕಾ ಕಾಲು ಕಪ್ಪು ಬೋಡು ಕಾಲು ಕಪ್ಪು ಬೋಡು ಒಂಜಿ.
ಹಾಂ ಒಂಜಿ ಕಾಲು ಕಪ್. ಕಾಲು ಕಪ್ಪು. ಹ್ಮ್ ಕಾಲು ಕಪ್ಪಿನಷ್ಟು ಮೆತ್ತೆ ಹಾಕ್ತಾ ಇದ್ದಾರೆ ಅವರು.
ಹಾಂ ಹಾಂ ಒಂಜಿ ಕಪ್ಪು ಕಾಲು ಕಪ್ಪು ಬೋಡು ದಾನಂಡ ಐನ್ ಪಾವು ಪಾಡ್ದೆ ಬಲಂತೆ ತಂದು ಆತು ಬೋಡು.
ಹ್ಮ್ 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 ಯಾಕೆಂದ್ರೆ ಕೆಲವರಿಗೆ ಉರ್ದೆಲ್ಲ ಆಗುದಿಲ್ಲ, ವಾಯಿ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆ ಇವ ಮೆತ್ತೆ ದೋಸೆ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ಹೇಳಿ.
ಹ್ಞೂ ಹಾಂ ಉರ್ದು ಆಪುಜಾತ. ಹಾಂ ಐಕ್
ಕೆಲವರಿಗೆ ಉರ್ದೆಲ್ಲ ತಿಂದ್ರೆ ಜಾಸ್ತಿ ಆಗುದಿಲ್ಲ.
ಹಾಂ ಅಂಚ ಪಾಡ್ದು ಕಡೆದೀದು ಎಲ್ಲ ಕಾಂಡೆ ದೋಸೆ ಅಲ್ಪನ.
ಹ್ಮ್ ಹ್ಮ್ ದೋಸೆ ದೋಸೆ ಕೂಡ ಆಗ್ತದೆ, ಇಡ್ಲಿ ಕೂಡ ಆಗ್ತದೆ, ಅಪ್ಪ ಆಗ್ತದೆ.
ಹ್ಞೂ ಹಾಂ ಅಪ್ಪ ಬೊಕ ತೊಂದರೆ ದಾರಟ ಮೈಪೋದ ಬಾರೆ ದೇರೆ ಪಾಡ್ದು ಅಟ್ಟಿಡು ಮೈಪುನ ಅಂಡದು ಸೆಕೆಕ್ ಮೈಪುನ ಅನ್ಪೇರು ಅಟ್ಟಿಗೆ ಮೈಪುನ ಅನ್ಪೇರು ಅಂಚ ಮೈಪರ್ಲ ಆಪುಂಡು.
ಹಾ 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 ಹ್ಮ್ ಹಾ ಅಂಚಲ ಆಪುಂಡತೆ.
ಆ ಅಂಚಲ ಆಪುಂಡು.
ಆಯ್ತು, ಅರ್ಕಂಜಿ ದೆತ್ತದು ಒಂಜಿ.
ಹಾಂ ಅರ್ಕಂಜಿ ದೆತ್ತದು ದೆತ್ತದಿಕ ಕಂಜಿ ದೆತ್ತದು ರಡ್ಡ್ ಸರ್ತಿ ಅರ್ಕಂಜಿ ದೆತ್ತದು ಸೋಕು ಅಂತ ದೀನಾಂಡ್ ಮೆತ್ತೆಲ್ಲ ಅವಲ ಒಟ್ಟಿಗೆ ಪಾಡ್ದು ದೀತನ ಒಟ್ಟಿಗೆ ಬೊದುಂದು.
ಹಾ ಹ್ಮ್ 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 ಅದನ್ನು ಏತ್ ಗಂಟೆ ನೆನೆದಿಯೋಡು?
ಇತ್ತೆ ನಮ್ಮೊಂಜಿ ಎನ್ಮ ಗಂಟೆ ತಂದೆ ಕಡೆ ಆರಾಪುಜಿ ಐಕು ದುಂಬು ಹಾಂ ಆಜಿ ಏಳು ಗಂಟೆಗೆ ಕಡೆಯೋದು ಏಳು ಗಂಟೆ ಕಡೆಯೋದು ಬಲಂತೆ ಆತಾ ಬೇಗ ಬೊದುಂಡು ಏಳು ಗಂಟೆ ಕಡೆಯೋದು.
ಹ್ಮ್ ಆಜ್ ಏಳು ಗಂಟೆ. ಹ್ಮ್ ಐದರಿಂದ ಆರು ಗಂಟೆ ನೆನೆಸಿ ನೆನೆಸಿ ಇಡಬೇಕು. ಬೆಳ್ತಿಗೆ ಅಕ್ಕಿ ಎಲ್ಲ ಸುಲಭ.
ಹಾಂ ಹಾಂ
ಕೆಲವರೆ ಉರ್ದೆಲ್ಲ ಆಗುದಿಲ್ಲ, ಅದಕ್ಕೋಸ್ಕರ ಹೀಗೆ ಮೆತ್ತೆ ದೋಸೆ ಎಲ್ಲ ಮಾಡಿದ್ರೆ, ಮೆತ್ತೆ ಇಡ್ಲಿ, ಮೆತ್ತೆ ದೋಸೆ.
ಹಾಂ ಉರ್ ಹಾಂ ಉರ್ದು ತಿನ್ನಕ್ಲೆಗ್ ಹೆಚ್ಚಿಗೆ
ಹ್ಮ್
ಇದು ನಮ್ಮ ಹೆಚ್ಚಿಗೆ ಆಯ್ತಾ ಓಲು ಆಯ್ತಾ ಉರ್ದು ದಾಸ.
ಅಂದು ನಮ್ಮ ಜಾಸ್ತಿ ಮೆತ್ತೆ ಅದನ್ನೇ ಮಲ್ಪನಿ ಬಟ್ಟಳ್ಳು ಮೈಪುನ.
ಹಾಂ ಹಾಂ ಮೆತ್ತೆ ಎಂತ ನೀರು ಮೈತು ದೀಯ ಬೊದಲಾಡ್
ಹಾ ಈಗ ಇದನ್ನು ನೆನೆಸ್ಲಿಕ್ಕೆ ಇಟ್ಟಿದ್ದೇವೆ, ಮತ್ತೆ ಕಡೆಯುವ.
ಅರ್ಕಂಜಿ ದೆಪ್ಪುಗ ಒಂಚೂರು ಅರ್ಕಂಜಿ ಕಡಿಮೆ ಐತಿ ನಾನು ಗೊತ್ತಾ.
ಅರ್ಧ ತಂದ್ರೆ ಹ್ಮ್ ಅದರ ನೀರು ತೆಗಿತಿದ್ದಾರೆ ಅವರು.
ಹಾಂ ಹಾಂ ನೀರು ಹೊರತ ದೆಪ್ಪೊಡು ಅದೇ ಕಡಿಮೆ ಐತಿತ್ರತ.
ಹ್ಮ್ ಅಂದು ಸಣ್ಣ ಕಡಿಬೇಕು ಇದು, ಸಣ್ಣ ಹೊಡತೆ.
ಹಾಂ, ಸಣ್ಣ ಹೌದು. ದೋಸೆಗತ ಅಂಚೊಂದು ಸಣ್ಣ ಅವಳು ಬೊಕ ಇಡ್ಲಿ ಅಲ್ಪುನ ಒಂಚೂರು ಅದು ಅದು ತರಿ ತರಿ ಇತ್ತು ಎಡ್ಡೆ ಆಪುಂಡು ಇಡ್ಲಿಗೆ ಮಾತ ಮಲ್ಪುನಂಡ.
ಹಾ, ಇಡ್ಲಿಗೆ ಆದ್ರೆ ತರಿ ತರಿಯಾಗಿ ಕಡಿಬೇಕು, ದೋಸೆಗಲ್ಲ, ದೋಸೆಗೆ ಸಣ್ಣ ಕಡಿಬೇಕು.
ಹಾಂ, ಇದು ದೋಸೆಗತ ದೋಸೆಗೆ ಒಂದು ಎಡ್ಡೆ ಅವಡು ಈಚೆ ತಂಡ ಇದು ತಿಕ್ಕುಡತ.
ಅಂದು ಇದ್ದಾರೆ ಅವರು.
ಉಪ್ಪು ಪಾಡ್ವೆ ಬೊಣ್ಣಾತು ನಂಗೆ ಬೋಡ್ತನಾತು ಉಪ್ಪು ಪಾಡ್ನಾಂಡ್ ಉಪ್ಪು ಪಾಡ್ವೆ
ಹಾ, ಉಪ್ಪು.
ನಾನು ಸಣ್ಣ ಆಡುದು.
ಹಾ, ಇದು ಸಣ್ಣಾಗಿ ಕಡಿಬೇಕು.
ಹ್ಞೂ ಹಾಂ ಹಾಂ ಇದು ಸ್ಪೆಷಲ್ ತಾರಾಯಿದ ನೀರು.
ದಾದಾ ಇರ್ನ ಸ್ಪೆಷಲ್
ಹಾಂ, ಬಂದದೆತ್ತೆ.
ಬಂದದೆತ್ತೆರಾರು. ಹ್ಮ್, ಯಾನ್ ದೋಸೆ ಮಂತೊಂದಿತ್ತೆ.
ಹ್ಞೂ ಹ್ಞೂ
ನಾನು ಕಲಿ ಕಲಿ ಕಲಿ
ಹ್ಞೂ ಒಂತೆ ಮೈಪುಗ ಈ ತುಂಡು ಒಂತೆ ಮೈಪುಗ ದಿಂಜ ಮೈಪೊಡು ಒಂತೆ ಮೈತನೆ ಯಾವುಂಡು ಒಂತೆ ಬಂದದ ಒಂತೆ ಯಾವುಂಡು ದಿಂಜ ಗೊಂಡ ಬೋಡಾಪುಂಡು.
ನ್ಯಾಚುರಲ್. ಹ್ಮ್ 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 ಹ್ಮ್
ಹ್ಞೂ ಕಲತ್ತು ದಿಕ್ಕ
ಹ್ಮ್
ದೋಸೆ ಅಲ್ಪರ.
ಹ್ಮ್ ಎಡ್ಡೆ ಬಂದ ಬರ್ಪಣತೆ.
ಹಾಂ, ಎಡ್ಡೆ ಬಂದಾರ್ಪುಂಡು ಐನು ಪಾಂದು ಕಲತ್ತು ದೀಂಡ
ಅವರು ಕಲಿ ಹಾಕಿದ್ರು, ಅದು ತೋರಿಸಿದ್ದಾರೆ ಇದಕ್ಕಿಂತ ಮೊದಲು ವಿಡಿಯೋ, ಅದು ಹೇಗೆ ಮಾಡುದಂತೆಲ್ಲ.
ತಾರಾಯ್ದ ತಾರಾಯ್ದ ನೀರು.
ತಾ ಇದು ತೆಂಗಿನಕಾಯಿಯ ನೀರಿನಿಂದ ಮಾಡುವಂಥದ್ದು, ಶೇಂದಿ ಅಂತ ಹೇಳ್ತಾರೆ Kannada ದಲ್ಲಿ. ಅದನ್ನು ಹಾಕಿ ತುಂಬ ಸಾಫ್ಟ್ ಆಗಿ ಬರುತ್ತೆ ದೋಸೆ.
ಹಾಂ, ಬನ್ ದೋಸೆಗ್ಲ ಅರ್ಪುಂಡು ಇಡ್ಲಿಗ್ಲ ಒಯ್ಕ್ಲ ಬರ್ಪುಂಡು.
ಆ, ಇಡ್ಲಿಗೆಲ್ಲ ಹಾಕ್ತಾರೆ ಅದನ್ನು.
ಹಾಂ,
ಹ್ಮ್
ಕಡೆ ರೀತಿನಕ್ಕೆ ಒಯ್ಕ್ಲ ಪಾಡೊಲಿ ಸೋಕು ಸೋಕು ಬಂದ ಅರ್ಪುಂಡು.
ಪಾಡೊಲಿ ಅದೇ. ಹಾ, ಈ ದೋಸೆಗೆಲ್ಲ ಕಡೆದ ಹಾಕಿ ಕಡ್ದ ಹಾಕಿದಕ್ಕೆ ಇದನ್ನು ಈ ಶೇಂದಿಯನ್ನು ಹಾಕಬೇಕು, ತುಂಬ ಒಳ್ಳೆ ರುಚಿ ಕೂಡ ಬರ್ತದೆ. ಮತ್ತೆ ಈ ಉಬ್ ಉಬ್ಬುತ್ತದೆ.
ಹಾಂ, ಹೋ ಉಬ್ಬುಂಡು ಬಂದ ఒక ಉರ್ದು ಪಾಡಿನ ತಲುಗು ಉಬ್ಬು ಜಾತ ಮೆತ್ತೆದಂತ ಕಮ್ಮಿ ಆಪುಂಡತ ಐಕ್ ಐನ್ ಪಾಡ್ನಂಡ ಶೋಕು ಬರ್ಪುಂಡು.
ಹ್ಮ್ ಅಂದೆ. ಹ್ಮ್ ಅದನ್ನು ಹಾಕಿದ್ರೆ ಒಳ್ಳೆ ಬರ್ತದೆ ಮಾತ್ರ, ಸಾಫ್ಟ್ ಆಗಿ.
ಆಮೇಲೆ ಕಲಿಕೆ ಕೊಂದರೊಡು ನಿಜ್ಜತ ಕಲಿ ಮೈತದ ಅಡ್ಡಿ ಅಲ್ಪೇರತ
ಹಾ, ಅಂದೆ ಪಡ್ತಾ ಇದ್ದಾರೆ.
ಕುಂಟು ಕಟ್ಟದು ದಿಕ್ಕದ ಎಂಡು ದಿಕ್ಕ ಶೋಕು ಬಂದಾರ್ಪುಂಡು ಬೆಚ್ಚ ಬೆಚ್ಚ ಆಪುಂಡತ ದಿಕ್ಕದ ದಿಂಡ
ಹ್ಮ್ ಹಾ, ನಾವು ಅಡುಗೆ ಕೋಣೆಯಲ್ಲಿ ಇಡ್ತಾ ಇದ್ದೇವೆ, ಅಂದ್ರೆ ಅದು ಬಿಸಿ ಇರ್ತದಲ್ಲ.
ಬೆಚ್ಚ ಆಪುಂಡತ ಒಂದು ಸೂ ಮಲ್ತನ ದಿಕ್ಕೆಲ್ಲತ ಇಂಚ ದಿಕ್ಕದ ಎಂಡು ಇಜ್ಜಿನೆಲ್ಲ ಬಂದ ಕಲತ್ತಂದ ದಿಕ್ಕದ ಎಂಡು ದಿಪ್ಪುನ ಇತ್ತೆ ಆತ ಗ್ಯಾಸ್ ಐನ್ ಹಿಡ್ದ ಇಪ್ಪು ನಿಜವಾದ.
ಹ್ಮ್ ಹಾ, ನಾಳೆ ಇಲ್ಲ ಕಾಂಡೆ ತುಕತ
ಹಾಂ, ಇಲ್ಲ ನಿಜವಾದ ಬಂದ ಕಲತ್ ಇಪ್ಪುನ ಅಂಚೆನೆ ದಿಕ್ಕದ ಎಂಡು ದೀಪುನ ಇತ್ತೆ ದಿಕ್ಕದ ಎಲ್ಲಿ ದಿಕ್ಕೆಲ್ಲ ಗ್ಯಾಸ್ ಹಿಡ್ದು ಯಾರಪುಂಡ.
ಅದೇ ಅವು ಅಂದೆ. ಹ್ಮ್
ಹ್ಞೂ, ಗ್ಯಾಸ್ ಹಿಡ್ದಿದ್ದು ಸೊತ್ತನೆ ಬೆಯ್ಯು ಪೊಯ್.
ನಾನು ಎಲ್ಲೇ ತುಕತೆ ತೊಂದುಲ್ಲೇರು
ಹಾಂ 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 ದೋಸೆ ಮೈಪುಗ ಹೋಗು ಕೋಡೆ ಕಡೆ ದೀತನ ಮೆತ್ತೆದ ದೋಸೆ ಕೋಡೆ ಕಡೆ ದೀತ.
ಬಂದ.
ಹ್ಞೂ, ಬಂದ ಕಡೆ ದೀತನ ಕೋಡೆ ನೀನು ಮೈಪುಗ ನನ್ನ ಚಾಗ ತಿಂಡಿ ಅವಡತ.
ಹ್ಮ್ ನಿನ್ನೆ ಕಡ್ದದ ಅಂದೆ.
ಉಬ್ಬಿ ಬಂದಿದೆ, ನೋಡ್ಬೋದು ದೋಸೆ.
ಕಣ್ಣೆಲ್ಲ ಸೋಕು ಬರ್ತುಂಡು.
ಹ್ಮ್ ಮತ್ತೆ
ಹ್ಞೂ
ಹ್ಮ್ ಹ್ಮ್ ನೋಡ್ಬೋದು ದೋಸೆ ದೋಸೆ.
ಹ್ಞೂ ತಿಳ್ಕೊ ಇಂಚ ಇಂಚ ಬುಡ್ಪಾವು
ಹ್ಮ್
ಸುವಾದೊಟ್ಟು ಅಂತೂ ಇಂಚ ಬುಡ್ಪಾವು ಬುಡ್ಪದಾದ್ ಬೊಕ್ಕ ಲೆಕ್ಕದಲ್ಲ ಇಂಚ ಹಾಕೊಂಡು.
ಹ್ಮ್ ಹ್ಮ್
ಹ್ಞೂ ಹ್ಞೂ
ಹ್ಮ್
ಅವು ಪಾಡ್ಕ.
ಯಾಕಂದ್ರೆ ಅದು ಒಂದಕ್ಕೊಂದು ಅಂಟಬಾರ್ದು ಅಂತೇಳಿ, ಒಂಜಿ ಕೊಂಚ ಅಂಟರೆ ಬಲ್ಲಿ ಬನ್.
ಅನ್ ಒಂಜಿ ಕೊಂಜಿ ಅಂಟುನತ ಬೆಚ್ಚ ಬೆಚ್ಚ ದೆತ್ತು ಅಡಿಯೊಟ್ಟಿಗೆ ಐಕ್ ಅಂಚ ಪಾಡ್ದು ಬೊಕ್ಕೊಂಜಿ ಕಾಯಿ ನೇಟ ಐನ್ ದೆತ್ತುಂಡ ಬೊಕ್ಕೊಂಜಿ ಅಂಟುಜಿ.
ಹ್ಮ್ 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 ಇಂಚಿತಲೆ ದೋಸೆ
ಮೆತ್ತೆದ ದೋಸೆ ಓಪನ್ ಮೆತ್ತೆದ ದೋಸೆ ನನ್ನ ಚಾ ಪರ್ಕ.
ಮೆತ್ತೆ ದೋಸೆ. ಹಾಂ, ಮೆತ್ತೆ ದೋಸೆ ನೋಡ್ಬೋದು.
ಹ್ಞೂ ಕಣ್ಣ ಚಾ.
ಇದು ನಮ್ಮದು ಕಣ್ಣ ಚಾಯ. ಹಾಂ, ಸ್ವಲ್ಪ ಚಟ್ನಿ ಕೂಡ ಮಾಡ್ಬೋದು.
ಹಾಂ, ಚಟ್ನಿ ಲಾಲ್ಪೊಲಿ ಕಜ್ಪುಡ್ಲ ತಿನ್ನೊಲಿ.
ಹ್ಮ್ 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 ಹ್ಮ್
ಇತ್ತೆ ನಂಗೆ ಕಜ್ಪುಂಡತ ಕಜ್ಪುಡು ತಿನ್ಕ.
ಆಯ್ತು.
ಹ್ಞೂ, ಸಾಫ್ಟ್ ಬೈತನತ್ತೆ, ಸಾಫ್ಟಾಗಿ ಬಂದಿದೆ.
ಹ್ಞೂ ಹ್ಞೂ ಉಂಡಪ್ಪ.
ಉರ್ದು ಏರೆಗೆ ಪೂರ ಇಷ್ಟ ಇಜ್ಜಿ ಇಂಚ ಮಂತದ ತಿನ್ನಲು.
ಆ ಉರ್ದುದ ಇಷ್ಟ ಇಜ್ಜಂದನಕ್ಲೆಗ್ ಉರ್ದು ಆವಂದನಕ್ಲೆಗ್ ಮೆತ್ತೆ ಪಾಡ್ದು ತಿನ್ನೋಡು.
ಹ್ಞೂ, ಉರ್ದೆಲ್ಲ ಯಾರಿಗೆಲ್ಲ ಆಗೋದಿಲ್ಲ ಮತ್ತು ಇಷ್ಟ ಇಲ್ಲ ಅಂತ ಹೇಳಿದರೆ ಈ ಥರ ಮಾಡಿ ತಿನ್ಬೋದು.
ಇಂದಾ. ಹ್ಞೂ ಇಂದಾ ತಿಂದು ತುಲ ಇಂದಾ.
ಹ್ಞೂ, ತೆಗೆ.
ತಿನ್ಲಗೆ ತುಲ ಎಂಚಾತನಂದು ಎಂಚಾತನಂದು.
ಹ್ಞೂ, ಇದು ದೋಸೆ. ಹ್ಞೂ
ಹಾಂ ಎಡಪ್ಜ ಎಡ್ಡೆ ಮೆತ್ತನೆ ಇಜ್ಜ.
ಹ್ಞೂ ಎಡೆ ಹಾಕೋಣ ಎತ್ತನುಂಡು.
ಅಂಡ ಅರಿ ಒಂದು ಎಡ್ಡೆ ಇಜ್ಜಿಂಡ ಅಂಟಾಪುಂಡು, ಇಜ್ಜಿಂಡ ಅಂದಂಡ ಸೋಕಾಪುಂಡು.
ಹ್ಞೂ.